Hi ma'am. Hi sir.
Hi, sir, ನೀವಾಗಿದ್ದೀರಾ?
Good.
So ಒಬ್ಬರು ಮಾಸ್ ಸಿನಿಮಾಗಳು ಮಾಡ್ತಿದ್ರು, ಒಬ್ಬರು ಲವ್ ಓರಿಯೆಂಟೆಡ್ ಸಿನಿಮಾಗಳು ಮಾಡ್ತಿದ್ರು.
ಹ್ಞೂ.
ಈ ಸಡನ್ ಅಂತ ಕ್ರೈಮ್ ಥ್ರಿಲ್ಲರ್ ಯಾಕೆ ಬಂದಿದ್ದು?
ಈ ಸ್ಟೋರಿ, ಸ್ಕ್ರೀನ್ ಪ್ಲೇ ಮತ್ತು ಕ್ಯಾರೆಕ್ಟರ್ ಇವರು ರೂಪಿಸಿರೋ ರೀತಿ ತುಂಬಾ ಚೆನ್ನಾಗಿದೆ. ಸೊ ಅದೊಂದು ಮೇಯ್ನ್ ಪಾಯಿಂಟ್ ನನಗೆ ಸಿನಿಮಾ ಮಾಡೋದಕ್ಕೆ, ಮಾಡಲೇಬೇಕು ಅಂತ ಅನ್ಸೋದಕ್ಕೆ. ಆಮೇಲೆ ಇವ್ರ ಏನೋ ವರ್ಕಿಂಗ್ ಸ್ಟೈಲ್ ಆಗಲಿ, ಇವಾಗ ಮಾಡಲೇಬೇಕು ಅನ್ನೋ ಒಂದು ಆ ಜೋಶ್ ಆಗಲಿ, ನಂಗೆ ತುಂಬಾ ಹಿಡಿಸ್ತು ಅದು. ಸೊ ಅಲ್ಲಿಂದ ಓಕೆ ಅಂತ ಹೇಳಿ hide and seek.
Hide and seek ಬಂದು Ma'am ನೀವು ಅಂದರೆ ಲವ್ ಸ್ಟೋರಿಗಳ ಸಿನಿಮಾ ನಾವು ಸನಿಹಕ್ಕೆ ಆಗಲಿ ರೀಸೆಂಟಾಗಿ ಸಿನಿಮಾಗಳು ನೋಡಿದ್ವಿ. ಈ ಸಡನ್ ಅಂತ ಕ್ರೈಮ್ದು ಯಾಕೆ ಬಂತು, ಆ ಥರ ಆಯ್ಕೆ ಮಾಡಿದ್ದು ನೀವು?
ನನಗೆ ಆ್ಯಕ್ಚುಲಿ ಕ್ರೈಮ್ ಥ್ರಿಲ್ಲರ್ಸ್, ಮಿಸ್ಟ್ರೀಸ್ ಅಂದರೆ ತುಂಬ ಇಷ್ಟ. ಸೊ ಆ ಥರ ಒಂದು ಸಿನಿಮಾ ಮಾಡಬೇಕು ಅಂತ ನಂಗೆ ಮೊದಲಿಂದನೂ ಒಂದು ಆಸೆ ಇದೆ. ಯಾವಾಗ ಬರುತ್ತೋ ಆ ಒಂದು ಆಪರ್ಚುನಿಟಿ ಅಂತ ಕಾಯ್ತಾ ಇದ್ದೆ. ಆಗ ನಾನು ಈ ಕಥೆ ಕೇಳಿದ್ದು.
ಒಬ್ಬ ಆ್ಯಕ್ಟರ್ಸ್ಗೆ ಮತ್ತು ಆ್ಯಕ್ಟರ್ಗೆ ಚೇಂಜ್ ಓವರ್ಸ್ ತುಂಬ ಮುಖ್ಯ. ಈ ಚೇಂಜ್ ಓವರ್ಸ್ಗೆ ಕಾರಣ ಹೇಳ್ಬೋದಾ?
ಚೇಂಜ್ ಓವರ್ಸ್ಗೆ ಕಾರಣ ಏನಕ್ಕೆ ಮುಖ್ಯ ಅಂತನಾ? ಏನಕ್ಕೆ ಅಂದರೆ ಅವರ ಒಂದು ವರ್ಸಟಾಲಿಟಿ ತೋರಿಸ್ಬೇಕಲ್ಲ. ಒಂದೇ ಕ್ಯಾರೆಕ್ಟರ್ಗೆ ನಾವು ಅಂಟ್ಕೊಂಡ್ಬಿಟ್ರೆ ನಾವು ಬರೀ ಅದನ್ನೇ ಮಾಡ್ತೀವಿ ಅಂತ ಅನ್ಕೊಂತಾರೆ ನಮ್ಮ ಆಡಿಯನ್ಸು. ಆಡಿಯನ್ಸಿಗೆ ಏನು ಬೇಕು, ಒಬ್ಬ ಆ್ಯಕ್ಟರಲ್ಲಿ ಅವ್ರ ಬೇರೆ ಬೇರೆ ರೀತಿಯಾದ ಕ್ಯಾರೆಕ್ಟರ್ಗಳನ್ನ ಟ್ರೈ ಮಾಡ್ತಾ ಇರಬೇಕು, ಬೇರೆ ಒಳ್ಳೊಳ್ಳೆ ಸ್ಕ್ರಿಪ್ಟ್ಸ್ಗಳನ್ನ ಚೂಸ್ ಮಾಡಿ ಅದನ್ನ ಅವ್ರಿಗೆ ತೋರಿಸ್ಬೇಕು ಅನ್ನೋದೇ ಅವ್ರ ಒಂದು ಇದು ಆಗಿರುತ್ತೆ, ಮೇನ್ ಎಕ್ಸ್ಪೆಕ್ಟೇಷನ್ ಆಗಿರುತ್ತೆ ನಮ್ಮಿಂದ. ಸೊ ಅವ್ರ ಎಕ್ಸ್ಪೆಕ್ಟೇಷನ್ನ ನಾವು ಫುಲ್ಫಿಲ್ ಮಾಡೋದು ನಮ್ಮ ನಂಬರ್ ಒನ್ ಪ್ರಯಾರಿಟಿ ಆಗಿರಬೇಕು. ಅದಲ್ಲದೆ ನನಗೂ ಕೂಡ ಆ್ಯಸ್ ಅನ್ ಇಂಡಿವಿಜುವಲ್ ಆ್ಯಕ್ಟರ್ ಬೇರೆ ಬೇರೆ ಥರದ ಒಂದು ಪಾತ್ರಗಳನ್ನ ಮಾಡಬೇಕು. ಕ್ರೈಮ್ ಇರಲಿ, ಈಗ ನನಗೆ ಆ್ಯಕ್ಷನ್ ಮಾಡ್ಬೇಕಂತ ಕೂಡ ಆಸೆ ಇದೆ. ಅಂದರೆ ಒಂದೇ ಒಂದು ಹೀರೋ ಬಬ್ಲಿ ಗರ್ಲ್ ಅಂದರೆ ಬರೀ ಬಬ್ಲಿ ಗರ್ಲ್ ಥರ ಮಾಡ್ತಾ ಇರಬಾರ್ದು ಅಂತ ಒಂದು ನನಗೂ ಆ ಅನಿಸಿಕೆ ಇದೆ. ನಾನು ಅದನ್ನು ಫಾಲೋ ಕೂಡ ಮಾಡ್ತಾ ಇದ್ದೀನಿ ಅಂತ ಅನ್ಸುತ್ತೆ.
ಕನ್ನಡದಲ್ಲಿ ಈ ಹೀರೋಯಿನ್ ಓರಿಯೆಂಟೆಡ್ ಸಿನಿಮಾಗಳು ತುಂಬ ಕಡಿಮೆ. ಸೊ ನೀವು ಆ್ಯಕ್ಷನ್ ಬೇರೆ ಹೇಳಿದ್ರಿ
ಆ್ಯಕ್ಷನ್ ಅಂದರೆ ಬರೀ ಆ ಥರ ಬರಬೇಕು ಅಂತ ಏನಿಲ್ಲ. ಇವಾಗ ನಮ್ಮ ಸಿನಿಮಾದಲ್ಲೂ ನಾವು ಅಕಸ್ಮಾತ್ ನಾನು ಕಿಡ್ನಾಪರ್ ಗ್ರೂಪಲ್ಲಿ ಇದ್ದಿದ್ದಿದ್ರೆ ನಾನು ಸ್ವಲ್ಪ ಆ್ಯಕ್ಷನ್ ಮಾಡ್ತಿದ್ನೇನೋ, ಹಾಗೆ ಹೇಳ್ತಾ ಇರೋದು ನಾನು. ಅಂದರೆ I should not limit myself to ಬರೀ ಈ ಕ್ಯಾರೆಕ್ಟರ್ ಅಥವಾ ಆ ಕ್ಯಾರೆಕ್ಟರ್. ಮತ್ತೆ ಬರೀ ಆ್ಯಕ್ಷನ್ ಮಾಡ್ಬೇಕಂದ್ರೆ ನಾನು ವಿಮೆನ್ ಓರಿಯೆಂಟೆಡ್ ಸಿನಿಮಾ ಮಾತ್ರ ಮಾಡಬೇಕು ಅಂತಾನೂ ಏನಿಲ್ಲ, ಬೇರೆ ಥರ ಸಿನಿಮಾಗಳಲ್ಲೂ ಮಾಡ್ಬೋದು.
ಸರ್, ನೀವು ಲಕ್ಷ್ಮಣ, ಪಂಟ, ಕಬ್ಜದಲ್ಲಿ ಕೂಡ ಮಾಸ್ ಓರಿಯೆಂಟೆಡ್ ಸಿನಿಮಾಗಳಲ್ಲಿ ಮಾಡಿದ್ದೀರ. ನಿಮ್ಮ ಚಿ ಈ ಚೇಂಜ್ ಓವರ್ಗೆ ಎಷ್ಟು ಮುಖ್ಯ ನಿಮಗೆ?
ಅದರ ಡಿಫ್ ಅದು ಹೇಳ್ದಂಗೆ ಅವ್ರು ಕರೆಕ್ಟಾಗಿ ಹೇಳಿದ್ರು. ಸೊ ಅದು ಡಿಫ್ರೆಂಟಾಗಿ ಟ್ರೈ ಮಾಡ್ತಿದ್ರೇನು ನಮ್ಮ ಒಂದು ಲೈಕ್ ಏನೋ ಮೈಂಡ್ ಓಪನ್ ಅಪ್ ಆಗುತ್ತೆ. ಬೇರೆ ಬೇರೆ ಥರ ಪಾತ್ರಗಳು ಮಾಡ್ತಿದ್ರೆ ನಮ್ಮ ಎಕ್ಸ್ಪೀರಿಯನ್ಸ್ ಆಗಲಿ, ಲೈಕ್ ಏನೋ ನಾವು ಕಲಿಯೋದಕ್ಕೂ ತುಂಬ ಇರುತ್ತೆ. ಯಾವಾಗ್ಲೂ ನಾವು ಕಲಿತಾನೆ ಇರಬೇಕು. ಯಾವ ಯಾವಾಗ ಕಲ್ತಿದ್ದೀವಿ ಎಲ್ಲ ಅಂತ ಹೇಳೋದು ಅದು ಮೂರ್ಖತನ ಆಗ್ಬಿಡುತ್ತೆ. So every day is like a learning process. So ಅದೊಂದು ಇರಲೇಬೇಕು. ನಾವು ಜಾಸ್ತಿ ಕಲ್ತಷ್ಟು ನಮಗೆ ಒಳ್ಳೆಯದು.
Hide and Seek ಅಂದರೆ ಕಣ್ಣ ಮುಚ್ಚಾಲೆ. ಯಾರ ಜೊತೆ ಕಣ್ಣ ಮುಚ್ಚಾಲೆ ಆಡ್ತಾ ಇದ್ದೀರಾ ಇಬ್ರು?
ಈ ಸಿನಿಮಾದಲ್ಲಿ ಆಕ್ಚುಲಿ ಪೊಲೀಸ್ ಮತ್ತೆ ಒಂದು ಕ್ರೈಮ್ ಆರ್ಗನೈಸೇಷನ್ ಅವರಲ್ಲಿ Hide & Seek ನಡೀತಾ ಇರುತ್ತೆ. ಅದ್ರಲ್ಲಿ ನಾನು ಮಧ್ಯದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀನಿ. ಅವ್ರು ಯಾರ ಸೈಡಲ್ಲಿ ಇರ್ತಾರೆ ಅಂತ ಅವರೇ ಹೇಳಿ.
ಹೇಳಿ ಸರ್ ನೀವು.
ನಾನು ಯಾವ ಸೈಡಲ್ಲಿ ಇರಬೇಕು ಅಂತ ನನಗೆ ಗೊತ್ತಾಗಿಲ್ಲ ಸಿನಿಮಾದಲ್ಲಿ ಕೊನೆ ಕೊನೆಯಲ್ಲಿ. ಸೊ ಆ ಥರ ಆಗ್ಬಿಡುತ್ತೆ ನೋಡೋಣ. ಸಿನಿಮಾದಲ್ಲಿ ನಂದು ಹದ್ ಹದಿನೈದಕ್ಕೆ ರಿಲೀಸು, ಆವಾಗ ಗೊತ್ತಾಗುತ್ತೆ ಯಾವ ಥರ ಯಾವ ಸೈಡಲ್ಲಿ ಇರುತ್ತೆ.
ಕ್ಲೂ ಕೊಡ್ಬೋದು ಆಡಿಯನ್ಸ್ಗೆ ಏನಾದರೂ ಯಾವ ಥರ ಸಿಕ್ಕಾಕೊಡ್ತೀರ?
ಕ್ಲೂ ಕೊಟ್ರೇನೆ ಇದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರೋದ್ರಿಂದ ಕ್ಲೂ is
ಜಾಸ್ತಿ ಕೊಡೋದು.
ಸಿ, it's ಆಬ್ವಿಯಸ್ that ಇವರೇ ನನ್ನ ಕಿಡ್ನಾಪ್ ಮಾಡೋದು ಅಂತ.
ಹಾಂ ಜಾಸ್ತಿ ಕೊಡೋ.
ಸೊ ಅದರಲ್ಲಿ ನಿಮಗೆ ಒಂದು ಕ್ಲೂ ಸಿಕ್ಕಾಯ್ತು ಅನ್ಸುತ್ತೆ.